ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ತೆರಳಿದ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರಾಜ್ಯ ಸೇವಾ ಸಮಿತಿಯ ಪದಾಧಿಕಾರಿಗಳು. ದೇಶದಲ್ಲಿ ತಾಂಡವಾಡುತ್ತಿದ್ದ ಅಸ್ಪೃಶ್ಯತೆ ಮತ್ತು ಜಾತೀಯತೆ ವಿರುದ್ಧ ಸಾಕಷ್ಟು ಹೋರಾಟ ನಡೆಸಿದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ದಲಿತ ಸಮುದಾಯಗಳಿಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಇಡೀ ವಿಶ್ವಕ್ಕೆ ಮೆಚ್ಚುವಂತಹ ಸಂವಿಧಾನ ರಚಿಸಿದ್ದಾರೆ ಎಂದು ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ತಳಗವಾರ ಎಂ ರಮೇಶ್ ರವರು ಹೇಳಿದರು. ಚಿಂತಾಮಣಿ ತಾಲ್ಲೂಕಿನ ತಳಗವಾರ ಗ್ರಾಮದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಮಹಾಪರಿನಿರ್ವಾ ದಿನಾಚರಣೆಯ ಅಂಗವಾಗಿ ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ಹೋಗುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದವರು, ಮೊದಲ ಬಾರಿಗೆ ಬಾಂಬೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪರಿನಿರ್ವಣಾ ದಿನಾಚರಣೆಯಲ್ಲಿ ಬಾಗಿಯಾಗಿ ದೀಪ ಬೆಳಗಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಲು ಎಂದು ಬಾಂಬೆಯಲ್ಲಿ ಆಚರಿಸಲು ಹೊರಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ವೆಂಕಟರಾಯಪ್ಪ, ರಾಜ್ಯೋಪಾಧ್ಯಕ್ಷ ಜಂಗಮಶಿಗೆಹಳ್ಳಿ ದೇವರಾಜ್, ರಾಜ್ಯ ಸಂಚಾಲಕ ತಳಗವಾರ ಟಿ.ಎಂ ಜೈಪಾಲ್, ರಾಜ್ಯ ಸದಸ್ಯ ನಾರಾಯಣಸ್ವಾಮಿ, ತಾಲ್ಲೂಕು ಸದಸ್ಯರಾದ ಬೈರಪ್ಪ, ಶಿಡ್ಲಘಟ್ಟ ತಾಲ್ಲೂಕು ಮಹಿಳಾ ಘಟಕ ಅಧ್ಯಕ್ಷ ಚೀಮಂಗಲ ಲಕ್ಷ್ಮಿ, ಸದಸ್ಯರಾದ ಮಂಜುಳಾ, ನಾಗಮಣಿ, ಅನಿತಾ, ನಂದಿನಿ, ಕನಕ, ರಾಜಮ್ಮ, ಲಕ್ಷ್ಮಮ್ಮ, ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೈ ಬಲೋ!
ಬಲರೆ ಬಲ!
ಜೈ ಬಲೋ!
ಬಲರೆ ಬಲ!
ಜೈ ಭೀಮ್!
ಬಲರೆ ಬಲ!
ಜೈ ಭೀಮ್!
ಅಂಬೇಡ್ಕರ್ಗೆ ಸಂಘಟನೆ ಹೋರಾಟಗಾರರಿಗೆ ತಳಗವಾರ ಗ್ರಾಮಸ್ಥರಿಗೆ ಎಲ್ಲ ಹೋರಾಟಗಾರರಿಗೆ ತಳಗವಾರ ವಾಸಿಗಳಿಗೆ ಇದನ್ನೆಲ್ಲ ದಲಿತ ಹೋರಾಟಗಾರರಿಗೆ ಇದನ್ನ ಬೆಂಬಲಿಸುವವರ ಎಲ್ರಿಗೂ ಹೋರಾಟಗಾರರಿಗೆ.
ಜೈ! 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 ಜೈ!
ರಮೇಶ್ ಎಂ ಅಂತ, ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು. ಈ ದಿನ ನಾವು ಬುಧವಾರದಂದು ತಳಗವಾರ ಗ್ರಾಮದಿಂದ 6ನೇ ತಾರೀಕು, ಅಂದರೆ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯಿಂದ 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮ ಇರೋದ್ರಿಂದ ನಾವು ಅಲ್ಲಿ ಹೋಗಿ ದೀಪ ಹಚ್ಚಿ ಬಂದು ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಈ ದಿನ ತಾರೀಕು 6/12/2024ನೇ ಶುಕ್ರವಾರದಂದು ಡಾಕ್ಟರ್ ಇದು ಭಾರತ ಸಂವಿಧಾನದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಹಾಗೂ ಕಾನೂನು ರಚನಾತ್ಮಕ ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮಕ್ಕೆ ಈ ದಿನ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ತಾರೀಕು 6ರಂದು ಅಲ್ಲಿ ನಾವು ತಲುಪಿ ಅವರ ಆತ್ಮಶಾಂತಿಗೆ ನೆಮ್ಮದಿ ಕೋರಿ ಆ ಸ್ಥಳದಲ್ಲಿ ನಾವು ದೀಪ ಹಚ್ಚಿ ಬರಬೇಕೆಂದು ನಮ್ಮ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದಂಥ ವೆಂಕಟರಾಯಪ್ಪನವರು ಹಾಗೂ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಂ ರಮೇಶ್ರವರು ಉಂಡು ರಾಜ್ಯ ಉಪಾಧ್ಯಕ್ಷರಾದಂಥ ದೇವರಾಜರವರು ಹಾಗೂ ರಾಜ್ಯ ಸದಸ್ಯರಾದಂಥ ಟಿ.ಎಂ. ನಾರಾಯಣಸ್ವಾಮಿರವರು ಹಾಗೂ ನಮ್ಮ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯ ಸದಸ್ಯರಾದಂಥ ಭೈರಪ್ಪನವರು ಹಾಗೂ ಶಿಡ್ಲಘಟ್ಟ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಲಕ್ಷ್ಮಮ್ಮನವರು ಮತ್ತು ಅವರ ತಂಡದವರು ಹಾಗೂ ಈ ಸೇವಾ ರಾಜ್ಯ ಮಟ್ಟದ ಸೇವಾ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸೇರಿ ಒಟ್ಟಾಗಿ 14 ಜನ ಇದು. ಪ್ರಥಮವಾಗಿ ನಾವು ಒಂದು ವರ್ಷ ಆಯಿತು ನಾವು ನಮ್ಮ ಸಂಘ ನೋಂದಣಿ ಮಾಡಿ ಸೇವಾ ಸಮಿತಿ. ಪ್ರಥಮವಾಗಿ ನಾವು ಇದನ್ನ ಒಂದು ಅಂಬೇಡ್ಕರ್ ಆತ್ಮವಿಶ್ವಾಸವಾಗಿ ನಾವು ಹೋಗಿ ಆ ಸ್ಥಾನದಲ್ಲಿ ಹೋಗಿ ಅವರ ಆತ್ಮಶಾಂತಿಗೆ ಶುಭ ಕೋರಿ ಬರಲು ಆಶಿಸಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ದೇವರಾಜು. ನಾವು ಈಗ ಬಾಂಬೆ ಚಲೋಗೆ ಹೋಗ್ತಾ ಇದ್ದೀವಿ. 14 ಜನ ಪ್ರಯಾಣ ಕಟ್ಟಿ ಹೋಗ್ತಾ ಇದ್ದೀವಿ. ಅಂಬೇಡ್ಕರ್ ಮನಃಶಾಂತಿಯಾಗಿ ಅಲ್ಲಿ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.